ಭಾರತದ ದಾಳಿಗೆ ಪಾಕಿಸ್ತಾನ ಪ್ರತೀಕಾರದ ಬೆದರಿಕೆ ಹಾಕಿದೆ. ಪಾಕ್ ದಾಳಿಗೆ ಮತ್ತೆ ತಿರುಗೇಟು ನೀಡುವುದಕ್ಕೆ ಭಾರತ ಸಜ್ಜಾಗಿದೆ. ದೇಶದ ಗಡಿ ರಾಜ್ಯಗಳ ಸಿಎಂಗಳ ಜೊತೆಗೆ ಅಮಿತ್ ಶಾ ಸಭೆ ನಡೆಸಿದ್ದಾರೆ. ಪಾಕ್ ಮತ್ತು ನೇಪಾಳಕ್ಕೆ ಹೊಂದಿಕೊಂಡಿರುವ ಗಡಿ ರಾಜ್ಯಗಳ ಮುಖ್ಯಮಂತ್ರಿಗಳ ಜೊತೆ ಸಭೆ ನಡೆಸಿದ್ದಾರೆ. ಸಭೆಯಲ್ಲಿ ಲೆಫ್ಟಿನೆಂಟ್ ಗವರ್ನರ್ಗಳ ಜೊತೆ ಕೂಡ ಅಮಿತ್ ಶಾ ಸಭೆಯನ್ನು ನಡೆಸಿದ್ದಾರೆ. ಅಗತ್ಯ ಸರಕುಗಳು ಮತ್ತು ಸೇವೆಗಳ ಲಭ್ಯತೆ ಕಾಯ್ದುಕೊಳ್ಬೇಕು ಅಂತ ಸಭೆಯಲ್ಲಿ ಸೂಚನೆ ನೀಡಲಾಗಿದೆ. ಹಾಗೆ ರಕ್ಷಣಾ ಪಡೆಗಳನ್ನ ಸನ್ನದ್ಧವಾಗಿರಿಸುವುದಕ್ಕೆ ಅಮಿತ್ ಶಾ ಸೂಚನೆ ಕೊಟ್ಟಿದ್ದಾರೆ. ರಾಷ್ಟ್ರ ವಿರೋಧಿ ಪ್ರಚಾರದ ಮೇಲೆ ನಿಗಾ ವಹಿಸೋದಕ್ಕೂ ಕೂಡ ಸೂಚನೆ ನೀಡಲಾಗಿದೆ. ಅಂದ್ರೆ ದೇಶದ ಒಳಗೆ ಇರುವಂತಹ ಹಿತಶತ್ರುಗಳೇನಿದ್ದಾರೆ ಅವರ ಮೇಲೂ ಕೂಡ ನಿಗಾ ಇಡಬೇಕು ಅನ್ನೋ ಸೂಚನೆಯನ್ನ ನೀಡಲಾಗಿದೆ. ರಾಷ್ಟ್ರ ವಿರೋಧಿ ಪ್ರಚಾರದ ಮೇಲೆ ನಿಗಾ ವಹಿಸೋದಕ್ಕೂ ಕೂಡ ಸೂಚನೆ ನೀಡಲಾಗಿದೆ. ಜೊತೆಗೆ ಗಡಿ ರಾಜ್ಯಗಳ ಮುಖ್ಯಮಂತ್ರಿಗಳು, ಲೆಫ್ಟಿನೆಂಟ್ ಗವರ್ನರ್ಗಳ ಜೊತೆಗೆ ಇವತ್ತು ಅಮಿತ್ ಶಾ ಸಭೆಯನ್ನು ನೀಡಲಾಗಿರುವಂಥದ್ದು. ಒಂದ್ ಕಡೆ ಭಾರತದ ದಾಳಿಯಿಂದ ತತ್ತರಿಸಿರುವಂತಹ ಪಾಕಿಸ್ತಾನ ಪ್ರತೀಕಾರದ ಬೆದರಿಕೆ ಹಾಕಿದೆ. ಈ ಕಾರಣದಿಂದಾಗಿ ಭಾರತ ಸರ್ವ ಸನ್ನದ್ಧವಾಗಿದೆ. ಅದನ್ನು ಯಾವ ರೀತಿಯಾಗಿ ಎದುರಿಸಬೇಕು, ಅಕಸ್ಮಾತ್ ಏನಾದರೂ ದಾಳಿಗೆ ಪ್ರಯತ್ನ ಪಟ್ಟರೆ ಮತ್ತೆ ಪಾಕಿಸ್ತಾನಕ್ಕೆ ಯಾವ ರೀತಿಯಾಗಿ ಮತ್ತೊಂದು ಏಟನ್ನ ಕೊಡಬೇಕು ಅನ್ನೋ ರೀ ಅನ್ನೋ ನಿಟ್ಟಿನಲ್ಲಿ ಎಲ್ಲ ರೀತಿಯಾದಂಥ ಸಿದ್ಧತೆಯನ್ನ ಭಾರತ ಮಾಡ್ಕೊಳ್ತಾ ಇರುವಂಥದ್ದು. ಪಾಕ್ ಹಾಗೂ ನೇಪಾಳಕ್ಕೆ ಹೊಂದಿಕೊಂಡಿರುವ ಗಡಿ ರಾಜ್ಯಗಳು ಅಲ್ಲಿನ ಮುಖ್ಯಮಂತ್ರಿಗಳು ಹಾಗೂ ಲೆಫ್ಟಿನೆಂಟ್ ಗವರ್ನರ್ಗಳ ಜೊತೆ ಸಭೆಯನ್ನು ನಡೆಸಲಾಗಿದೆ. ಇನ್ನು ಭಾರತ ಪಾಕಿಸ್ತಾನ ನಡುವೆ ಯುದ್ಧ ಭೀತಿ ಇದೆ. ಮೇ ಹತ್ತರವರೆಗೂ ಇಪ್ಪತ್ತು ಏರ್ಪೋರ್ಟ್ಗಳನ್ನ ಬಂದ್ ಮಾಡಲಾಗಿದೆ. ಈ ಕಾರಣದಿಂದಾಗಿ ಮುಂಜಾಗ್ರತಾ ಕ್ರಮವಾಗಿ ಏರ್ಪೋರ್ಟ್ಗಳನ್ನ ಬಂದ್ ಮಾಡಲಾಗಿದೆ. ಲೇಹ್, ಶ್ರೀನಗರ, ಜಮ್ಮು, ಅಮೃತ್ಸರ್, ಪಠಾನ್ಕೋಟ್, ಚಂಡೀಗಢ, ಜೋಧ್ಪುರ್, ಜೈಸಲ್ಮೇರ್, ಜಾಮ್ನಗರ್, ಭಟಿಂಡಾ, ಭುಜ್, ಧರ್ಮಶಾಲಾ, ಶಿಮ್ಲಾ, ರಾಜ್ಕೋಟ್, ಪೋರ್ಬಂದರ್, ಬಿಕನೇರ್, ಹಿಂಡನ್, ಕಾಂಡ್ಲಾ, ಕಿಶನ್ಗಢ, ಗ್ವಾಲಿಯರ್ ಏರ್ಪೋರ್ಟ್ಗಳನ್ನು ಬಂದ್ ಮಾಡಲಾಗಿದೆ. ಮೇ ಹತ್ತನೇ ತಾರೀಕು ಬೆಳಗ್ಗೆ ಐದು ಇಪ್ಪತ್ತೊಂಬತ್ತರವರೆಗೂ ಏರ್ಪೋರ್ಟ್ಗಳನ್ನು ಬಂದ್ ಮಾಡಲಾಗಿದೆ. ಅಂದರೆ ಸದ್ಯದ ಪರಿಸ್ಥಿತಿಯನ್ನು ನೋಡಿಕೊಂಡು ಮೇ ಹತ್ತರವರೆಗೂ ಅಂತ ಹೇಳಲಾಗಿರುವಂಥದ್ದು. ಅಕಸ್ಮಾತ್ ಏನಾದರೂ ಇದೇ ರೀತಿಯಾದಂತಹ ಪರಿಸ್ಥಿತಿ ಇತ್ತು ಅಂತಂದ್ರೆ ಮತ್ತೆ ಈ ಒಂದು ಸಮಯವನ್ನು ಮುಂದೂಡುವಂತಹ ಸಾಧ್ಯತೆ ಇದೆ. ಅಂದ್ರೆ ಏರ್ಪೋರ್ಟ್ಗಳನ್ನು ಮತ್ತಷ್ಟು ದಿನಗಳ ಕಾಲ ಬಂದ್ ಮಾಡುವಂತಹ ಸಾಧ್ಯತೆ ಇರುವಂಥದ್ದು. ಭಾರತ ಪಾಕಿಸ್ತಾನದ ನಡುವೆ ಯುದ್ಧ ಭೀತಿ ಇರುವಂತಹ ಕಾರಣದಿಂದಾಗಿ ಮೇ ಹತ್ತರವರೆಗೂ ಇಪ್ಪತ್ತು ಏರ್ಪೋರ್ಟ್ಗಳನ್ನು ಬಂದ್ ಮಾಡಲಾಗಿದೆ. ಪಾಕಿಸ್ತಾನ ಹಾಗೆ ನೇಪಾಳ ಗಡಿ ಹೊಂದ್ಕೊಂಡಿರುವಂತಹ ಜ ರಾಜ್ಯಗಳ ಹಲವಾರು ಏರ್ಪೋರ್ಟ್ಗಳನ್ನು, ಇಪ್ಪತ್ತು ಏರ್ಪೋರ್ಟ್ಗಳನ್ನು ಬಂದ್ ಮಾಡಲಾಗಿರುವಂಥದ್ದು. ಮುಂಜಾಗ್ರತಾ ಕ್ರಮವಾಗಿ ಭಾರತ ಸರ್ಕಾರ ಈ ಒಂದು ಕ್ರಮವನ್ನು ತೆಗೆದುಕೊಂಡಿರುವಂಥದ್ದು. ಲೇಹ್, ಶ್ರೀನಗರ, ಜಮ್ಮು, ಅಮೃತ್ಸರ್, ಪಠಾನ್ಕೋಟ್, ಚಂಡೀಗಢ, ಜೋಧ್ಪುರ್, ಜೈಸಲ್ಮೇರ್, ಜಾಮ್ನಗರ್, ಭಟಿಂಡಾ, ಭುಜ್ ಈ ರೀತಿಯಾಗಿ ಇಪ್ಪತ್ತು ಏರ್ಪೋರ್ಟ್ಗಳನ್ನು ಬಂದ್ ಮಾಡಲಾಗಿರುವಂಥದ್ದು. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಹರೀಶ್. ಹರೀಶ್, ಗಮನಿಸ್ತಾ ಇದ್ದೀವಿ, ಸಾಕಷ್ಟು ಮುಂಜಾಗ್ರತಾ ಕ್ರಮಗಳನ್ನು ಕೂಡ ತೆಗೆದುಕೊಳ್ಳಲಾಗಿರುವಂಥದ್ದು. ಇನ್ನು ಗಡಿ ರಾಜ್ಯಗಳ ಮುಖ್ಯಮಂತ್ರಿಗಳು ಹಾಗೆ ಲೆಫ್ಟಿನೆಂಟ್ ಗವರ್ನರ್ಗಳ ಜೊತೆ ಇವತ್ತು ಅಮಿತ್ ಶಾ ಸಭೆ ನಡೆಸಿದ್ದಾರೆ ಅಂತ ಹೇಳಲಾಗ್ತಾ ಇರುವಂಥದ್ದು. ಇದ್ರ ಜೊತೆಗೆ ಇಪ್ಪತ್ತು ಏರ್ಪೋರ್ಟ್ಗಳನ್ನ ಬಂದ್ ಮಾಡಿ ಕೂಡ ಆದೇಶವನ್ನು ಹೊರಡಿಸಲಾಗಿದೆ. ಒಟ್ಟಾರೆಯಾಗಿ ಭಾರತ ಸರ್ಕಾರ ಒಂದ್ ಕಡೆ ಪಾಕಿಸ್ತಾನದಿಂದ ಬೆದರಿಕೆ ಬರ್ತಾ ಇರುವಂಥದ್ದು, ಈ ಹಿನ್ನೆಲೆಯಲ್ಲಿ ಯಾವ ರೀತಿಯಾಗೆಲ್ಲ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದೆ?
ಆ ಹೌದು ಶಮಂತ್, ಭಾರತ ಹಿಂದೆಂದೂ ಕಂಡು ಕೇಳಿರದಂತಹ ದಾಳಿಯನ್ನ ಪಾಕಿಸ್ತಾನದ ಮೇಲೆ ಮಾಡಿರುವಂತಹದ್ದು. ಪಾಕಿಸ್ತಾನದ ಗಡಿಯ ಒಳಗೆ ನುಗ್ಗಿ ಉಗ್ರರ ನೆಲೆಗಳನ್ನ ಧ್ವಂಸ ಮಾಡುವಂತಹ ಕೆಲಸವನ್ನ ಭಾರತೀಯ ನೌಕಾ ಭಾರತೀಯ ವಾಯು ವಾಯುಸೇನೆ ಮಾಡಿರುವಂತಹದ್ದು. ಆ ನಿರ್ದಿಷ್ಟ ದಾಳಿಯ ಮೂಲಕ ಉಗ್ರರ ನೆಲೆಗಳನ್ನು ಧ್ವಂಸಗೊಳಿಸಿದೆ. ಮತ್ತೆ ಇದರಿಂದ ಪಾಕಿಸ್ತಾನ ಕೂಡ ಕೆರಳಿರುವಂತಹದ್ದು. ಪಾಕಿಸ್ತಾನದ ಪ್ರಧಾನಿ ಅಲ್ಲಿನ ಸೈ ಸೈನ್ಯಕ್ಕೆ ಸಂಪೂರ್ಣವಾದಂತಹ ಫ್ರೀಡಮ್ ಅನ್ನ ಕೊಟ್ಟಿರುವಂತಹದ್ದು. ಭಾರತದ ವಿರುದ್ಧ ಯಾವ ರೀತಿಯಾದ್ರೂ ಬೇಕಾದ್ರೂ ಕ್ರಮ ತೆಗೆದುಕೊಳ್ಳಿ ಅನ್ನುವಂತ ನಿಟ್ಟಿನಲ್ಲಿ ಅಲ್ಲಿನ ಸೇನೆಗೆ ಪೂರ್ಣ ಪ್ರಮಾಣದ ಅಧಿಕಾರವನ್ನ ಈಗ ಕೊಡಲಾಗಿದೆ. ಮತ್ತೆ ಪಾಕಿಸ್ತಾನ ಸೇನೆ ಕೂಡ ಭಾರತದ ವಿರುದ್ಧ ಒಂದು ಪ್ರತೀಕಾರಕ್ಕೆ ಹಾತೊರಿತಾ ಇರುವಂತಹದ್ದು. ಮುಖ್ಯವಾಗಿ ಈಗ ಪೂಂಚ್ ಹಾಗೂ ಎಲ್ ಒ ಸಿ ಉದ್ದಕ್ಕೂ ಕೂಡ ಪಾಕಿಸ್ತಾನ ಅಪ್ರಚೋದಿತ ಗುಂಡಿನ ದಾಳಿಯನ್ನ ಮಾಡ್ತಾ ಇದೆ, ಕದನ ವಿರಾಮವನ್ನ ಉಲ್ಲಂಘಿಸ್ತಾ ಇದೆ. ನಿನ್ನೆ ರಾತ್ರಿಯಿಂದ ಇವತ್ತು ರಾತ್ರಿಯವರೆಗೂ ಕೂಡ ಅತ್ಯಂತ ಹೆಚ್ಚಿನದಾಗಿ ಉದ್ವಿಗ್ನತೆಯಲ್ಲಿ ಸೃಷ್ಟಿಯಾಗಿರುವಂತಹದ್ದು. ಆ ಕಡೆಯಿಂದ ಆರ್ಟಿಲರಿ ಶಸ್ತ್ರಾಸ್ತ್ರಗಳ ಪ್ರಯೋಗವನ್ನ ಪಾಕಿಸ್ತಾನ ಮಾಡ್ತಿದೆ. ಮತ್ತೆ ಅದೇ ರೀತಿಯಾಗಿ ಭಾರತ ಕೂಡ ಅದೇ ರೀತಿಯಾದಂತಹ ಪ್ರತೀಕಾರವನ್ನ ಕೂಡ ತೀರಿಸ್ತಾ ಇರುವಂತಹದ್ದು. ಜೊತೆಗೆ ಆ ಸಮರ್ಥವಾಗಿ ಪಾಕಿಸ್ತಾನದ ಸೇನೆಯ ದಾಳಿಯನ್ನ ಹಿಮ್ಮೆಟ್ಟಿಸ್ತಾ ಇದೆ. ಇದು ಇದರ ಮಧ್ಯೆ ಉದ್ವಿಗ್ನತೆ ಹೆಚ್ಚಾಗ್ತಾ ಇದೆ. ಗಡಿ ಪ್ರದೇಶದ ರಾಜ್ಯಗಳ ಮುಖ್ಯಮಂತ್ರಿಗಳ ಜೊತೆ ಗೃಹ ಸಚಿವ ಅಮಿತ್ ಶಾ ಅವರು ಸಭೆಯನ್ನ ಮಾಡಿದ್ದಾರೆ. ಮುಖ್ಯವಾಗಿ ಚೀನಾದಿಂದ ಹಿಡಿದು ಈ ಕಡೆ ಗುಜ ಎಲ್ಲೆಲ್ಲಿ ಗಡಿ ಪ್ರದೇಶದ ರಾಜ್ಯಗಳು ಬರ್ತವೆ ಆ ರಾಜ್ಯಗಳ ಎಲ್ಲಾ ಮುಖ್ಯಮಂತ್ರಿಗಳ ಜೊತೆ ಸಭೆಯನ್ನ ಮಾಡಿದ್ದಾರೆ. ಜಮ್ಮು ಕಾಶ್ಮೀರದ ಲೆಫ್ಟಿನೆಂಟ್ ಗವರ್ನರ್ ಜೊತೆ ಚರ್ಚೆಯನ್ನ ಮಾಡಿದ್ದಾರೆ. ಮತ್ತೆ ಲಡಾಖ್ನ ಲೆಫ್ಟಿನೆಂಟ್ ಗವರ್ನರ್ ಜೊತೆನೂ ಕೂಡ ಚರ್ಚೆಯನ್ನ ಮಾಡಿದ್ದಾರೆ. ಈ ಕಡೆ ಸಿಕ್ಕಿಂದ ಹಿಡಿದು ಅರುಣಾಚಲ ಪ್ರದೇಶ, ಬಿಹಾರ, ಆ ಹಿಮಾಚಲ ಪ್ರದೇಶ, ಉತ್ತರಾಖಂಡ್, ಜೊತೆಗೆ ರಾಜಸ್ಥಾನ, ಆ ಜಮ್ಮು ಕಾಶ್ಮೀರದ ಮುಖ್ಯಮಂತ್ರಿಗಳು, ಗುಜರಾತ್ನ ಮುಖ್ಯಮಂತ್ರಿಗಳು, ರಾಜಸ್ಥಾನದ ಮುಖ್ಯಮಂತ್ರಿಗಳು, ಪಂಜಾಬ್ನ ಮುಖ್ಯಮಂತ್ರಿಗಳು, ಈಗ ಎಲ್ಲಾ ಮುಖ್ಯಮಂತ್ರಿಗಳ ಜೊತೆ ಸಭೆಯನ್ನ ಮಾಡಿ ಮುಖ್ಯವಾಗಿ ಆ ಭದ್ರತೆ, ಅಲ್ಲಿನ ನಾಗರಿಕರಿಗೆ ಭದ್ರತೆಯನ್ನ ವಹಿಸ್ ವಹಿಸಬೇಕು ಅನ್ನುವಂಥದ್ದು, ಮತ್ತೆ ಗಡಿಯಲ್ಲಿ ಅತ್ಯಂತ ಹೆಚ್ಚಿನ ಭದ್ರತೆ ಇರುವಂತೆ ನೋಡ್ಕೊಳ್ಬೇಕು. ಬಿ ಎಸ್ ಎಫ್ ಆಗಿರ್ಬೋದು, C R P F, I T B P, ಈ ಎಲ್ಲಾ ಪ್ಯಾರಾಮಿಲಿಟರಿ ಫೋರ್ಸ್ಗಳು ಸಶಕ್ತವಾಗಿ ಆ ಅಲ್ಲಿನ ನಾಗರಿಕರಿಗೆ ಭದ್ರತೆಯನ್ನ ಕೊಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಸೂಚನೆಯನ್ನ ಕೊಟ್ಟಿರುವಂತಹದ್ದು ಶಮಂತ್.
ಓಕೆ, ಧನ್ಯವಾದ ಹರೀಶ್ ನಿಮ್ಮೆಲ್ಲ ಮಾಹಿತಿಗಾಗಿ.